සංඝං නමාමි.
ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ವಿವಿಧ ಗ್ರಾಮದಲ್ಲಿ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಶನಿವಾರ ಸುಮಾರು ಐದು ಪಾಯಿಂಟ್ ಮೂವತ್ತು ಕೋಟಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಿದರು. ಕೋಮರಾನಪುರ ಗೊಂಬಳ್ಳಿ ರಸ್ತೆಗೆ ಎರಡು ಕೋಟಿ, ಕೋಮರಾನಪುರ ಗ್ರಾಮದ ಪರಿಶಿಷ್ಟ ಜಾತಿ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿಗೆ ಐವತ್ತು ಲಕ್ಷ, ವಡಗೇರಿ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಕಾಮಗಾರಿ ಶಂಕುಸ್ಥಾಪನೆಗೆ ಹತ್ತು ಲಕ್ಷ, ಗೌಡಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಬೀದಿ ಉಪ್ಪಾರ ಲಿಂಗಾಯತ ಮತ್ತು ಕುರುಬ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿಗೆ ನಲವತ್ತು ಲಕ್ಷ, ಗೌಡಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಶಂಕುಸ್ಥಾಪನೆಗೆ ಇಪ್ಪತ್ತು ಲಕ್ಷ, ಅಲ್ಕೆರೆ ಅಗ್ರಹಾರ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಶಂಕುಸ್ಥಾಪನೆಗೆ ಇಪ್ಪತ್ತೈದು ಲಕ್ಷ, ದೇವರಹಳ್ಳಿ ಲಿಂಗಾಯತರ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ, ರಾಮಪುರ ಗ್ರಾಮದ ಪರಿಶಿಷ್ಟ ಜಾತಿ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿಗೆ ಅರವತ್ತು ಲಕ್ಷ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ನಂತರ ರಾಮಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಉದ್ಘಾಟನೆ ಹಾಗೂ ಅಂಗನವಾಡಿ ಉದ್ಘಾಟನೆಯನ್ನು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಹೊಂಗನೂರು ಚಂದ್ರು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಯೋಗೇಶ್, ಕೊಳ್ಳೇಗಾಲ ಬ್ಲಾಕ್ congress ಅಧ್ಯಕ್ಷರು ತೋಟೇಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬೌದ್ಧ ರತ್ನ ಬಂತೇಜಿರವರು, ತಾಲೂಕು ಗ್ಯಾರಂಟಿ ಅಧ್ಯಕ್ಷರು ಆದ ಪ್ರಭು ಪ್ರಸಾದ್, ಜಿಲ್ಲಾ ಯುವ congress ಅಧ್ಯಕ್ಷರು ಆದ ಯೋಗೇಂದ್ರ, ತಾಲೂಕು ಯುವ congress ಅಧ್ಯಕ್ಷರು ಆದ ವಿಜಯ್, ಕೊಳ್ಳೇಗಾಲ ಕ್ಷೇತ್ರದ ಅಧ್ಯಕ್ಷರು ಆದ ಶಿವರಾಜ್ ಮತ್ತೂರು, ಮುಖಂಡರು ಆದ ಕಂದಹಳ್ಳಿ ನಂಜುಂಡಸ್ವಾಮಿ, ಮಾಂಬಳ್ಳಿ ನಂಜುಂಡಸ್ವಾಮಿ, ಗೌಡಹಳ್ಳಿ ರಾಜೇಶ್, ರವಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು, ನಿರ್ಮಿತಿ ಕೇಂದ್ರ ಇಂಜಿನಿಯರ್ ನಂದೀಶ್, ಜಿಲ್ಲಾ panchayat engineer Santosh Kumar, K R I D L engineer Chikkalingaiah, ಗುತ್ತಿಗೆದಾರ ಮಂಜುನಾಥ್ ಹಾಗೂ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಪುನೀತ್ ಹೊನ್ನೂರು.
ಸ್ವಾಮಿ ಬೆಟ್ಟ, ವಿಶೇಷ ವಡಗೆರೆ ಬಿದ್ದಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹಲವಾರು ಭಕ್ತರು ಈ ಭಾಗದಲ್ಲಿ ಬರ್ತಾರೆ. ಸಮ ಸಾಮಾನ್ಯವಾಗಿ ಹೊರಗಡೆಯಿಂದ ಬಂದ ಜನ ಗೂಗಲ್ ಮ್ಯಾಪ್ ಹಾಕೋತಾರೆ, ಬೆಟ್ಟದ ರೋಡು ಅದನ್ನ ಸರ್ ಇದೇ ಇದೇ ಕಾಣಿಸುತ್ತೆ. ಇಲ್ಲಿ ಹೋಗ್ಬೇಕಾದ್ರೆ ಸುಮಾರು ಜನ ಬೈದಿರ್ತಾರೆ, ಈ ಗ್ರಾಮಸ್ಥರನ್ನು ಬೈತಾರೆ, ಚುನಾಯಿತ ಪ್ರತಿನಿಧಿಗಳನ್ನು ಬೈದಂತ ನಿದರ್ಶನಗಳಿದೆ. ಹಾಗಾಗಿ ಆ ಈ ಗ್ರಾಮಸ್ಥರು ಯಾವುದೇ ಬರಲಿ, ಈ ಸಾಹೇಬ್ರ ಹತ್ರ ಬರಲಿ, ಅವ್ರದ್ದೊಂದೇನಪ್ಪ ಅಂದ್ರೆ ರಸ್ತೆ ಮಾಡಿಸಿ ಸರ್, ರಸ್ತೆ ಮಾಡಿಸಿ ಸರ್, ನಮ್ಗೆ ಇನ್ನೇನು ಬೇಡ ಅಂತ. ಹಾಗಾಗಿ ಅವರ ಎಲ್ಲರ ಬೇಡಿಕೆ, ಈ ಗ್ರಾಮಸ್ಥರ ಬೇಡಿಕೆ ಮತ್ತು ಈ ಪ್ರವಾಸಿಗರ ಒಂದು ಏನು ಮನವಿ, ಇವೆಲ್ಲವನ್ನು ಪರಿಗಣಿಸಿ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿ ಒಂದು ಅತ್ಯುತ್ತಮವಾದ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಕಾರಣಕರ್ತರಾದಂಥ ಮಾನ್ಯ ಶಾಸಕರಿಗೆ ನಾನು ತಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಕೇವಲ ಈ ಒಂದು ರಸ್ತೆ ಮಾತ್ರ ಅಲ್ಲ, ಈ ಒಂದು ಯಳಂದೂರು ತಾಲೂಕಿನ ಸಮಗ್ರ ಅಭಿವೃದ್ಧಿಗೋಸ್ಕರ ಕಂಕಣಬದ್ಧರಾಗಿ ದುಡಿತಾ ಇದ್ದಾರೆ, ಒಂದು ಕನಸನ್ನ ಕಟ್ಕೊಂಡಿದ್ದಾರೆ. ಯಳಂದೂರು ತಾಲೂಕಿನ ಹಿಂದೆ ದಿವಾನ್ ಪೂರ್ಣಯ್ಯನವರ ಆಡಳಿತದಲ್ಲಿ ಈ ಭಾಗ ಉತ್ತಮವಾದ ಮಳೆ ಬೆಳೆ ಬೆಳೆ ಆಗ್ತಾ ಇತ್ತು, ಕೆರೆಗಳು ಕಟ್ತಿದ್ರು, ಆ ಕೆರೆಗಳ ಅಭಿವೃದ್ಧಿ.
ಇದೇ ಕೊಮ್ಮನ್ಪುರ ಗ್ರಾಮದ ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರಾದಂಥ ಮಾನ್ಯ ಚಂದ್ರು ಅವರೇ, ಯಳಂದೂರು ತಾಲೂಕಿನ ಗ್ಯಾರಂಟಿ ಯೋಜನೆ ಜಿಲ್ಲಾ ಅಧ್ಯಕ್ಷ ತಾಲೂಕು ಅಧ್ಯಕ್ಷರಾದಂಥ ಮಾನ್ಯ ಪ್ರಭು ಪ್ರಸಾದ್ ರವರೇ, ನಮ್ಮ ಗುಂಬಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷಣಿಯಾದಂಥ ಶ್ರೀಮತಿ ಪುಟ್ಟಮಾದೇವಿ ರವರೇ ಮತ್ತು ಈ ಭಾಗದ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾಗಿದ್ದಂಥ ಮಾನ್ಯ ಯೋಗೇಶ್ ರವರೇ, ಕೊಳ್ಳೇಗಾಲ ಬ್ಲಾಕ್ನ ಅಧ್ಯಕ್ಷರಾದಂಥ ಮಾನ್ಯ ತೋಟೇಶ್ ರವರೇ, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಭಾಗವಹಿಸಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ಮತ್ತು ನಮ್ಮ ಇಲಾಖೆಯ ಸಹಾಯಕ ಪಾಲಕ ಅಭಿಯಂತರ ಅಂತ ಸಂತೋಷ್ ರವರೇ, ಈ ರಸ್ತೆಯ ಗುತ್ತಿಗೆದಾರರಂತ ಮಂಜುನಾಥ್ ರವರೇ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಪ್ರಮುಖ ಮುಖಂಡರುಗಳೇ, ಕೊಮ್ಮನ್ಪುರ ಗ್ರಾಮದ ಗೌಡ್ಕಿಯವರೇ, ಎಲ್ಲ ಕೋಮಿನ ಯಜಮಾನರುಗಳೇ, ಸಂಘದ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳೇ, ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಬಹಳ ವರ್ಷಗಳ ಬೇಡಿಕೆ. ಭಾರತ ದೇಶ ಏಷ್ಯಾ ಖಂಡದಲ್ಲಿ ಬಹಳ ದೊಡ್ಡ ದೇಶ, ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಿಂದ ಕೂಡಿರ್ತಕ್ಕಂಥ ದೇಶ, ಯೂನಿಟಿ ಇನ್ ಡೈವರ್ಸಿಟಿ ಇರ್ತಕ್ಕಂಥ ದೇಶ. ಹಾಗಾಗಿ ಎಪ್ಪತ್ತೈದು ವರ್ಷ ನಾವು ಸ್ವತಂತ್ರ ಬಂದು ಈ ದೇಶವನ್ನ ಅನೇಕ ಸರ್ಕಾರಗಳು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಮುನ್ನಡೆಸ್ತಾ ಇದ್ರು ಕೂಡ ಅಭಿವೃದ್ಧಿಯನ್ನ ಹೊಂದುತ್ತಿರುವ ರಾಷ್ಟ್ರದ ರಾಜ್ಯದ ಸಾಲಿನಲ್ಲಿ ನಮ್ಮ ರಾಜ್ಯ, ನಮ್ಮ ದೇಶ ಇವತ್ತು ಕೂಡ ಇದೆ. ಪರಿಪೂರ್ಣವಾದ ರೀತಿಯಲ್ಲಿ ಅಭಿವೃದ್ಧಿಯನ್ನ ಮಾಡುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ನಮ್ಮನ್ನೆಲ್ಲ ನಾವು ತೊಡಗಿಸ್ಕೊಳ್ಬೇಕು. ನಾನು ಅನೇಕ ಬಾರಿ ಇಲ್ಲಿ ಬಂದಾಗ ಎರಡು ಸಾವಿರದ ಎಂಟರಿಂದ ತಿರುಗಾಡ್ತಾ ಇದ್ದೆ. ಕೊಳ್ಳೇಗಾಲ ಕ್ಷೇತ್ರದ ಉದಯ ಆದಮೇಲೆ ಸಂತೆಮರಳ್ಳಿ ಕ್ಷೇತ್ರದ ಒಂದು ಭಾಗ ಇಲ್ಲಿ ಸೇರಿದ ಮೇಲೆ ಅನೇಕ ಸಂದರ್ಭದಲ್ಲಿ ಊರಿಗೆ ಬಂದಿದ್ದೀನಿ. ನಿಮ್ಮ ಆಂಜನೇಯನ ಗುಡಿಗೂ ಬರ್ತಾನೆ ಇರ್ತಿದ್ದೆ ಕರೆದವರ ಕರೆದಾಗಲೆಲ್ಲ. ಈ ಬಾರಿ ವಿಶೇಷವಾಗಿ ಮಾನ್ಯ ಚಂದ್ರು ಅವರು ಹೇಳಿದ ಹಾಗೆ ನನ್ನನ್ನು ಈ ಬಾರಿ ಬಹಳ ವಿಶ್ವಾಸಪೂರ್ವಕವಾಗಿ ನಾನು ಇಪ್ಪತ್ತಿಪ್ಪತ್ತ್ಮೂರರಲ್ಲಿ ತಮ್ಮನ್ನೆಲ್ಲ ಬಹಳ ಪ್ರಾಮಾಣಿಕವಾಗಿ ಕೈ ಮುಗಿದು ಮತಭಿಕ್ಷೆ ಬೇಡಿದೆ.
ಯಾಕಂದ್ರೆ ನೊಂದಿರೋ ಜೀವನ ಮತಭಿಕ್ಷೆ ಬೇಡ್ತಾ ಇದೆ. ನಾನು ಮನಸ್ಸಲ್ಲಿ ತೀರ್ಮಾನ ಮಾಡಿಬಿಟ್ಟಿದೆ, ಈ ಬಾರಿ ಕೂಡ ಕ್ಷೇತ್ರದ ಜನತೆ ನನಗೆ ಆಯ್ಕೆ ಮಾಡದೆ ಹೋದ್ರೆ ರಾಜಕೀಯದಿಂದ ನಿವೃತ್ತಿ ಹೊಂದ್ಬಿಡೋಣ, ನಿಮ್ಮಂತೆ ನಾನು ಒಬ್ಬನಾಗಿ ಕಾರ್ಯಕರ್ತನಾಗಿ ಇದ್ಬಿಡೋಣ ಅಂತೇಳಿ ತೀರ್ಮಾನ ಮಾಡಿದೆ ಮಾನಸಿಕವಾಗಿ. ಆದರೆ ದೇವರ ಆಶೀರ್ವಾದ, ಆ ದೈವ ಬಲ ಇದ್ರೆ ಏನ್ ಬೇಕಾದ್ರೂ ಮಿರಾಕಲ್ ಆಗುತ್ತೆ ಅನ್ನೋದಕ್ಕೆ ಈ ಚುನಾವಣೆ ಸಾಕ್ಷಿ ಆಗುತ್ತೆ. ಜನಬಲನೂ ಸೇರ್ಕೊಂತು, ದೇವ್ರ ಬಲನೂ ಜೊತೆಗೆ ಹೆಚ್ಚಿನ ರೀತಿಯಲ್ಲಿ ಸೇರ್ಕೊಂಡು ಸುಮಾರು ಒಂದು ಲಕ್ಷದ ಎಂಟು ಸಾವಿರದ ಮುನ್ನೂರ ಅರವತ್ತ್ಮೂರು ಮತಗಳನ್ನ ನಾನು ನೋಡಿದೆ. ಸುಮಾರು ಐವತ್ತೊಂಬತ್ತು ಸಾವಿರದ ಐನೂರ ಹತ್ತೊಂಬತ್ತು ಮತಗಳು ಹೆಚ್ಚಿನ ಅಂತರದಲ್ಲಿ ನಾನು ಗೆಲುವನ್ನು ತಂದುಕೊಟ್ಟೆ. ಕೊಮ್ಮನ್ಪುರ ಗ್ರಾಮದಲ್ಲಿ ಎರಡು ಬೂತ್ ಬರ್ತದೆ ಅಲ್ವೇ?